Pratidina Devara Vakya.
ಒಂದು ಅರಸುಗಳು ಹದಿನೇಳನೇ ಅಧ್ಯಾಯ ಹದಿನಾರನೆಯ ವಾಕ್ಯ. ಯೆಹೋವನು ಎಲಿಯನ ಮುಖಾಂತರವಾಗಿ ಹೇಳಿದಂತೆ ಮಡಕೆಯಲ್ಲಿದ್ದ ಹಿಟ್ಟು ತೀರಲಿಲ್ಲ, ಮೊಗೆಯಲ್ಲಿದ್ದ ಎಣ್ಣೆಯು ಮುಗಿದು ಹೋಗಲಿಲ್ಲ. ಈ ವಾಕ್ಯದಲ್ಲಿ ದೇವರು ಬರಗಾಲದಲ್ಲಿಯೂ ಎಲಿಯನನ್ನು ಪೋಷಿಸಿದಂಥ ಸಮಯದಲ್ಲಿ ನಡೆದಂಥ ಘಟನೆಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಆ ದಿವಸಗಳಲ್ಲಿ ಇಸ್ರಾಯೇಲ್ ದೇಶದಲ್ಲಿ ಮೂರು ವರ್ಷ ಆರು ತಿಂಗಳು ಮಳೆಯಾಗಲಿ ಮಂಜಾಗಲಿ ಇಲ್ಲದೆ ಇಡೀ ದೇಶ ಪೂರ್ತಿ ಬರಗಾಲ ಇದ್ದಂಥ ಸಮಯದಲ್ಲಿ ದೇವರಾದರೂ ತನ್ನ ಪ್ರವಾದಿಯಾಗಿದ್ದಂಥ ಎಲಿಯನನ್ನ ಪೋಷಿಸುವಂತೆ ಚಾರಫ್ತ ಊರಿನ ವಿಧವೆ ಮನೆಗೆ ಕಳುಹಿಸಿದನು. ಆ ವಿಧವೆ ಮನೆಯಲ್ಲಿದ್ದಂಥ ಅವಸ್ಥೆಯನ್ನು ನೋಡುವಾಗ ಆಕೆಯು ಆಕೆಯ ಮಗನು ಒಂದು ಹೊತ್ತು ಮಾತ್ರ ತಿನ್ನುವಷ್ಟು ಹಿಟ್ಟು ಹಾಗೆ ಒಂದು ಮೊಗೆಯಲ್ಲಿ ಸ್ವಲ್ಪ ಮಾತ್ರ ಎಣ್ಣೆ ಇತ್ತು. ಆದರೆ ದೇವರು ಅಲ್ಲಿ ವಿಶೇಷವಾದಂಥ ಅದ್ಭುತವನ್ನ ಮಾಡಿ ಆ ಮಡಕೆಯಲ್ಲಿದ್ದಂಥ ಸ್ವಲ್ಪ ಹಿಟ್ಟು ತೀರಿ ಹೋಗದಂತೆ, ಮೊಗೆಯಲ್ಲಿದ್ದಂಥ ಸ್ವಲ್ಪ ಎಣ್ಣೆಯು ಮುಗಿದು ಹೋಗದಂತೆ ಮೂರುವರೆ ವರ್ಷಗಳ ಕಾಲ ಆ ವಿಧವೆಯ ಮನೆಯಲ್ಲಿದ್ದಂಥ ಎಲ್ಲರೂ ಹಾಗೆ ಎಲಿಯನೂ ಕೂಡ ಪೋಷಣೆಯನ್ನ ಹೊಂದುವಂತೆ, ಆ ಬರಗಾಲದಲ್ಲಿ ಕೂಡ ತೃಪ್ತರಾಗಿ ಜೀವಿಸುವಂತೆ ವಿಶೇಷವಾದಂಥ ಕಾರ್ಯವು ನಡೆಯಿತು. ಆದರೆ ಇಲ್ಲಿ ಗಮನಿಸುವುದಾದರೆ ದೇವರು ಅವರಿಗೆ ಒಂದೇ ಬಾರಿ ಹಿಟ್ಟು ಬಹಳ ಹೆಚ್ಚಾಗಿ ಮನೆಯಲ್ಲಿ ಶೇಖರಿಸಿಡುವಷ್ಟು ಮಟ್ಟಿಗೆ ಎಣ್ಣೆಯನ್ನು ಬಹಳವಾಗಿ ಹೆಚ್ಚಿಸಿ ಎಲ್ಲವೂ ತುಂಬುವಂತ ರೀತಿಯಲ್ಲಿ ಅದ್ಭುತವನ್ನ ಮಾಡಲಿಲ್ಲ. ಹಿಟ್ಟು ಯಾವ ಮಡಿಕೆಯಲ್ಲಿ ಇತ್ತೋ ಅದರಲ್ಲೇ ಇತ್ತು, ಎಣ್ಣೆ ಯಾವ ಮೊಗೆಯಲ್ಲಿ ಇತ್ತೋ ಅದರಲ್ಲೇ ಇತ್ತು. ಆದರೆ ಅದು ಎಂದಿಗೂ ಕೂಡ ಖಾಲಿಯಾಗದೇ ಇರುವಂತಹ ರೀತಿಯಲ್ಲಿ, ಎಷ್ಟೇ ಅದರಿಂದ ತೆಗೆದರೂ ಕೂಡ ಅದರ ಪ್ರಮಾಣವು ಕಡಿಮೆ ಆಗದೇ ಇರುವ ರೀತಿಯಲ್ಲಿ ಮೂರುವರೆ ವರ್ಷಗಳು ಕೂಡ ಅದರಲ್ಲಿ ಅದ್ಭುತವನ್ನು ಮಾಡಿ ವಿಶೇಷ ರೀತಿಯಲ್ಲಿ ಅವರನ್ನ ಪೋಷಿಸಿದರು. ಇದೇ ಪ್ರಕಾರವಾಗಿ ದಿವಸಗಳಲ್ಲಿ ಕೆಲವೊಮ್ಮೆ ದೇವರು ನಿಮ್ಮ ಜೀವಿತದಲ್ಲಿ ಇರುವುದನ್ನ ಹೆಚ್ಚಿಸಿ ಆಶೀರ್ವದಿಸಿ ದೊಡ್ಡದಾಗಿ ಮಾಡದೇ ಇದ್ದರೂ ಕೂಡ ಕೆಲವೊಮ್ಮೆ ಇರುವಂಥದ್ದು ಖಾಲಿಯಾಗದೇ ಇರುವಂತೆ, ನಿಮ್ಮ ಕರಗಳು ಬರಿದಾಗದೇ ಇರುವಂತೆ, ನಿಮ್ಮ ಪಾತ್ರೆಗಳು ಬರಿದಾಗಿ ಹೋಗದಂತೆ ಅದ್ಭುತವಾಗಿ ಪೋಷಿಸಿ ನಡೆಸುತ್ತಾರೆ. ಅನೇಕ ಬಾರಿ ಇದು ಖಾಲಿಯಾಗುತ್ತದೆ ಎಂಬುದಾಗಿ ಅಂದುಕೊಳ್ಳುವಾಗಲೂ ಇನ್ನೂ ಸಾಕಷ್ಟು ಉಳಿಯುವಂತೆ, ಆ ದಿವಸಗಳನ್ನ ತೃಪ್ತಿಯಾಗಿ ಹಾದು ಹೋಗುವಂತೆ, ಅದನ್ನ ದಾಟುವಂತೆ ದೇವರು ವಿಶೇಷವಾದಂಥ ಅದ್ಭುತಗಳನ್ನು ಕೂಡ ಮಾಡುತ್ತಾರೆ. ಇಂತಹ ಅದ್ಭುತಗಳಿಗೆ ನಿಮ್ಮ ಜೀವಿತವೇ ಅನೇಕ ಬಾರಿ ಸಾಕ್ಷಿಗಳಾಗಿರುತ್ತವೆ. ನಿಮ್ಮ ಜೀವಿತವನ್ನ ಹಿಂತಿರುಗಿ ನೋಡುವಾಗಲೇ ದೇವರು ಅನೇಕ ಬಾರಿ ಅದ್ಭುತವನ್ನ ಮಾಡಿರುವುದನ್ನು ನೋಡಬಹುದಾಗಿದೆ. ಆದ್ದರಿಂದ ಧೈರ್ಯವಾಗಿರಿ. ದೇವರು ಕೆಲವೊಮ್ಮೆ ತುಂಬಿ ಹೊರಸೂಸುವಂತೆ ದೊಡ್ಡದಾಗಿ ಕಾಣುವಂತೆ ಅದ್ಭುತಗಳನ್ನು ಮಾಡದೇ ಇದ್ದರೂ ಕರಗಳು ಬರಿದಾಗದೇ ಇರುವಂತೆ, ನಿಮ್ಮ ಜೀವಿತವು ಮುಗಿದು ಹೋಗದೇ ಇರುವಂತೆ ತನ್ನ ಕರಗಳಿಂದ ಪರಾಂಬರಿಸಿ ಪೋಷಿಸಿ ಮುನ್ನಡೆಸುತ್ತಾರೆ ಎಂಬುದನ್ನು ತಿಳಿದು ಆತನ ಮೇಲೆ ದೃಢವಾದಂಥ ನಂಬಿಕೆಯಿಂದ ಜೀವಿಸಿ. ದೇವರು ಸ್ವಲ್ಪ ಕಾಲ ಈ ಅನುಭವಗಳಲ್ಲಿ ಕರೆದುಕೊಂಡು ಹೋದರೂ ಬೇಗನೆ ದೊಡ್ಡ ಮಳೆಯ ಶಬ್ದವು ಬರಲಿದೆ, ದೊಡ್ಡ ಸಮೃದ್ಧಿಯು ಉಂಟಾಗಲಿದೆ. ಈಗ ನಿಮ್ಮನ್ನು ಪೋಷಿಸಿ ಪರಾಂಬರಿಸುತ್ತಿರುವಂತಹ ದೇವರು ನಿಮ್ಮನ್ನು ಅನೇಕರಿಗೆ ಪ್ರಯೋಜನವಾಗಿ, ಅನೇಕರಿಗೆ ಆಶೀರ್ವಾದವಾಗಿ ಉಪಯೋಗಿಸುವಂಥದ್ದು ಖಂಡಿತ. ಆದ್ದರಿಂದ ದೇವರ ತ್ರಾಣವುಳ್ಳಂಥ ಕರಗಳ ಕೆಳಗೆ ತಗ್ಗಿಸಿಕೊಂಡು ಆತನು ತಕ್ಕ ಸಮಯದಲ್ಲಿ ಉನ್ನತಿಗೆ ತರುವವರೆಗೂ ಕೂಡ ನಂಬಿಗಸ್ತತೆಯಿಂದ ಜೀವಿಸಿ ನಿಶ್ಚಯವಾದಂಥ ಮೇಲುಗಳನ್ನು, ಆಶೀರ್ವಾದಗಳನ್ನು ಹೊಂದುತ್ತೀರಾ ಎಂಬುದನ್ನು ತಿಳಿದು ಆತನ ಕರಗಳಲ್ಲಿ ಸಮರ್ಪಿಸಿ ವಿಧೇಯತೆಯಿಂದ, ದೃಢತೆಯಿಂದ, ನಂಬಿಗಸ್ತತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ದಿವಸಗಳಲ್ಲಿ ಚಾರಫ್ತ ಊರಿನ ವಿಧವೆ ಮನೆಯಲ್ಲಿ ನೀನು ಹಿಟ್ಟನ್ನು ಎಣ್ಣೆಯನ್ನು ಬಹಳವಾಗಿ ವೃದ್ಧಿಪಡಿಸಿ ಶೇಖರಿಸಿಡುವಂತೆ ಮಾಡದೇ ಇದ್ದರೂ ಇದ್ದಂಥ ಎಣ್ಣೆ, ಇದ್ದಂಥ ಹಿಟ್ಟು ಖಾಲಿಯಾಗದೇ ಇರುವಂತೆ ಅದನ್ನು ಆಶೀರ್ವದಿಸಿ ಅದರಲ್ಲಿ ಅಪ್ಪ ವೃದ್ಧಿಯನ್ನುಂಟು ಮಾಡಿ ಮೂರುವರೆ ವರ್ಷಗಳ ಕಾಲ ಅವರನ್ನು ಪೋಷಿಸಿ ಮಾನಿಸಿದ ಹಾಗೆ ದಿವಸಗಳಲ್ಲಿ ನಮ್ಮ ಜೀವಿತಗಳಲ್ಲಿ ಕೂಡ ತುಂಬಿ ಹೊರಸೂಸುವಂತ ಆಶೀರ್ವಾದ ದಿನಗಳನ್ನ ನೀನು ಅನುಗ್ರಹಿಸುವುದಕ್ಕಿಂತ ಮುಂಚಿತವಾಗಿ ಕೆಲವೊಮ್ಮೆ ಅಪ್ಪ ಇರುವಂಥದ್ದು ಖಾಲಿಯಾಗದೇ ಇರುವಂತೆ ನಿನ್ನ ವಿಶೇಷ ಕೃಪೆಯನ್ನು, ಬಲವನ್ನು ಅನುಗ್ರಹಿಸುತ್ತಾ ಇದೆಯಾ. ಅದನ್ನು ನೆನೆಸಿ ಕರ್ತನೆ, ನಮ್ಮ ಜೀವಿತಗಳನ್ನು ಹಿಂತಿರುಗಿ ನೋಡಿ ನಿನಗೆ ಮಹಿಮೆಯನ್ನು ಸಲ್ಲಿಸುತ್ತಾ ಇದ್ದೇವೆ. ನೀನು ನಂಬಿಗಸ್ತನಾಗಿರುವುದಕ್ಕಾಗಿ ನಿನಗೆ ಸ್ತೋತ್ರಗಳು ಕರ್ತನೆ. ನಮಗಿರುವಂತಹ ಸ್ವಲ್ಪವನ್ನ ಖಾಲಿ ಮಾಡುವುದಕ್ಕೆ ನಿನ್ನ ಅವಕಾಶವನ್ನು ಕೊಡದೆ ಕಾಯುತ್ತಾ ಇರುವಂತ ನಿನ್ನ ಕೃಪೆಗಾಗಿ ಸ್ತೋತ್ರ. ನಿಮ್ಮ ಆಶೀರ್ವಾದ ನಮ್ಮ ಮೇಲೆ ಇದೆ ಎಂಬುದಕ್ಕೆ ಅಪ್ಪ ಇದು ಗುರುತಾಗಿದೆ. ನಿನ್ನಲ್ಲಿ ನಂಬಿಗಸ್ತತೆಯಿಂದ ನಡೆಯುವುದಕ್ಕೂ, ನಿನ್ನನ್ನು ಆಶ್ರಯಿಸಿಕೊಂಡು ನಿನ್ನಲ್ಲಿ ಬಲ ಹೊಂದುವುದಕ್ಕೂ, ನಿನಗೆ ವಿಧೇಯತೆಯಿಂದ ನಡೆದು ಹೊಂದಬೇಕಾದನ್ನ ಹೊಂದುವುದಕ್ಕೆ ಸಿದ್ಧವಾಗುವುದಕ್ಕೂ ಪ್ರತಿಯೊಬ್ಬೊಬ್ಬರಿಗೂ ಸಹಾಯ ಮಾಡು. ಅನೇಕರಿಗೆ ಆಶೀರ್ವಾದವಾಗಿ ಉಪಯೋಗಿಸು ಕರ್ತನೆ. ಬರಲಿರುವಂತಹ ದೊಡ್ಡ ಉಜ್ಜೀವನದಲ್ಲಿ ಪ್ರತಿಯೊಬ್ಬೊಬ್ಬರೂ ಕೂಡ ಉಪಯೋಗವಾಗಲಿ, ನಿನ್ನ ನಾಮದ ಮಹಿಮೆಗೆ ಕಾರಣವಾಗಲಿ, ಪರಲೋಕ ರಾಜ್ಯಕ್ಕೆ ಸೇರುವುದಕ್ಕೆ ಸಿದ್ಧವಾಗಲಿ. ಅಪ್ಪ ತಂದೆಯೇ, ನಿನ್ನ ಅರ್ಥಗೆ ಮಾಡುವಂತ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಗನ ಮಹಿಮೆಯೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ತಂದೆಯೇ, ಆಮೇನ್, ಆಮೇನ್.